ಸಿನಿಮಾ ಚೇರಲ್ಲಿ ಕುತ್ಕೊಳ್ಳಕ್ ಆಗಲ್ಲ, ಆ ರೇಂಜ್ ಅಲ್ಲಿ ಆ ಸೀಟ ಅಲ್ಲಾಡ್ತಿರುತ್ತೆ. ಡೆವಿಲ್ ಅದು ನೆಕ್ಸ್ಟ್ ಲೆವೆಲ್. ಅಂಡ್ ಏನಂದ್ರೆ ಒಂದೊಂದು ಡೈಲಾಗು ಬೆಂಕಿ ಬೆಂಕಿ ಗುರು. ಆ ಡೈಲಾಗ್ನ ಯಾರೆಲ್ಲ ಯಾರು ಬರ್ದಿದ್ದಾರೆ ಅನ್ನೋದು ನನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅದ್ರ ಬಗ್ಗೆ ಮಾತ್ರ ಅವರಿಗೆ ಅಡ್ಡಡ್ಡ ಬಿದ್ಬಿಡುವೆ. ಯಾಕಂದ್ರೆ ಒಂದೊಂದು ಲೈನ್ಗಳನ್ನು ಇವಾಗ ಏನೋ ನಮ್ ಕಣ್ ಮುಂದೆ ಏನೋ ನಡೀತಾ ಇದೆ ಘಟನೆ, ಇಲ್ಲ ನಮ್ ಮುಂದೆ ನಡೆದಿರೋದು ಆ ಗನ್ನಿಸ್ಬಿಡುತ್ತೆ, ಆ ಫೀಲ್ ಕೊಟ್ಬಿಡುತ್ತೆ. ಆ ಸೀನ್ಗಳಿದೆಯಲ್ಲ, ಕ್ಲೈಮ್ಯಾಕ್ಸ್ ಸೀನ್ ಅಂತೂ, ಆ ಟ್ವಿಸ್ಟ್ ಇನ್ನೂ ಆ ಗುಂಗದಿಂದ ನಾನು ಆಚೆ ಬಂದಿಲ್ಲ ಹೊರಗಡೆ. ಯಾಕಂದ್ರೆ ಇದು ಮನೆವರೆಗೂ ಹೋಗೋವರೆಗೂ ಆ ಗುಂಗ ಏನಿದು ಟ್ವಿಸ್ಟ್, ಏನಿದು ಟ್ವಿಸ್ಟ್ ಆ ಮಟ್ಟಕ್ಕೆ ಕೊಟ್ಬಿಟ್ಟಿದ್ದಾರೆ. ಆ ಫೈಟ್ ಅಂತೂ ಈ ಕೈಕಾಲೆಲ್ಲ ವೈಬ್ರೇಷನ್, ಗೂಸ್ ಬಂಪ್ಸ್ ಅಂದ್ರೆ ಹೇಳಕ್ಕೆ ನಿಜವಾಗ್ಲೂ ಸಾಧ್ಯ ಆಗ್ತಿಲ್ಲ, ಪದಗಳು ಬರ್ತಾ ಇಲ್ಲ. ಬಾಸು ಅಲ್ಲಿಲ್ಲ, ಬಾಸು ಇಲ್ಲಿ ಎಲ್ಲ ಹೃದಯದಲ್ಲಿದ್ದಾನೆ. ಇನ್ನೊಂದು ನೋಡಿ ಸಿನಿಮಾನ ಥಿಯೇಟರ್ಗೆ ಬಂದು ಕನ್ನಡಕ್ಕೆ ಯಾಕೆ ಆದ್ಯತೆ ಕೊಡ್ಬೇಕು ಅನ್ನೋದನ್ನ ಬಾಸು ಜನಗಳನ್ನ ಇಡ್ಸಿ ಕೂರ್ಸಿದ್ದಾರೆ ಕನ್ನಡಕ್ಕೋಸ್ಕರ. ಅಂದ್ರೆ ಇದೇ ಕನ್ನಡ, ಈ ತರ ಸಿನಿಮಾ ನಮ್ಮಲ್ಲೂ ತೆಗಿಬೋದು, ನಮ್ಮ ಕನ್ನಡದಲ್ಲೂ ಈ ತರ ಸಿನಿಮಾಗಳನ್ನ ತೆಗಿಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಅದನ್ನ ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ಕರೆಕ್ಟ್ ಆಗಿ ಬಂದು ಡೆವಿಲ್ನ ಕುತ್ಕೊಂಡು ನೋಡಿ. ಒಂದೇ ಒಂದ್ ಡೈಲಾಗ್ ಲಾಸ್ಟ್ ಅಲ್ಲಿ ಹೇಳ್ತೀನಿ, ನಾನ್ ಬರ್ತಾ ಇದ್ದೀನಿ ಚಿನ್ನ, ನಾನ್ ಬರ್ತಾ ಇದ್ದೀನಿ ಚಿನ್ನ ಅಂತ ನಮ್ ಬಾಸ್ ಹೇಳ್ತಾರೆ. ಆದ್ರೆ ನಾವು ಸೆಲೆಬ್ರಿಟೀಸ್ಗಳು ಹೇಳ್ತೀವಿ, ನಾವು ಕಾಯ್ತಾ ಇದೀವಿ ನಿಮ್ಮನ್ನ ಬಾಸ್. ಜೈ D boss.